ಈ ಊರ ಹೆಸರು ಹಗಲೂರು ಅಂತೇಳಿ. ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಯಾರಾದರೂ ಲಿಫ್ಟ್ ಕೊಡ್ತಾರ ಅಂತ ನೋಡ್ತಾ ಇದ್ದೀವಿ. ಹಾಯ್, ನಾವೀಗ ಹಗಲೂರಿಂದ ನಾವು ತುಳಜಾಪುರ್ಗೆ ಬಂದು ರೀಚ್ ಆಗಿದ್ದೀವಿ. ನಮಗೊಬ್ರು ಅಣ್ಣ ಡ್ರಾಪ್ ಕೊಟ್ಟರು ಕಾರಲ್ಲಿ. ಅವ್ರ ಹತ್ರ ನಾವು ಮಾತಾಡೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಅವ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅವರು ವಿಡಿಯೋ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಶೇರ್ ಮಾಡ್ಕೊಳ್ಳಿಲ್ಲ. ಸೊ ಅದಕ್ಕೆ ನಾವು ವಿಡಿಯೋ ಆಫ್ ಮಾಡಿ ಅವ್ರ ಹತ್ರನೇ ಫೋನ್ ಕೊಟ್ಟು ನಾವು ಅವ್ರ ಹತ್ರ ಕೇಳಿದ್ವಿ, ನಿಮ್ಮ ಹೆಸರೇನು, ನೀವೆಲ್ಲಿಯವರು ಅಂತೆಲ್ಲ ಕೇಳಿದ್ವಿ. ಅವ್ರ ಹೆಸರು ಸಂಜಯ್ ಅಂತ ಹೇಳಿ ಅವ್ರ ಹೆಸರು. ಅವರು ಡ್ರೈವಿಂಗ್ ಮಾಡ್ತಾರಂತೆ, ಅದ್ರ ಜೊತೆಗೆ ರೈತರು ಕೂಡ. ಬೇರೆ ನಮ್ಮ ಹತ್ರ ಏನೂ ಅವ್ರು ಹಂಚ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ಓಕೆ, ನಾವು ಈಗ ತುಳಜಾಪುರಿಗೆ ಬಂದಿದ್ದೀವಿ.
ಈಗ ನಾವು ತುಳಜಾಭವಾನಿ ದೇವಸ್ಥಾನದ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಇಲ್ಲಿಂದ ಒಂದು 2 ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ. ಸೊ ನಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಎಷ್ಟು ದೂರ ಇದೆ ಅಂತ.
ತುಳಜಾ ಭವಾನಿ ಮಂದಿರಕ್ಕೆ ಹೋಗುವಂತ ದಾರಿ ನೋಡಿ ಹೇಗಿದೆ. ಇದು ತುಳಜಾಪುರ. ಹಿಂದ್ಗಡೆ ಒಬ್ರು ಬರ್ತಾ ಇದ್ದಾರೆ, ಸ್ಪೆಷಲ್ ವ್ಯಕ್ತಿ ಒಬ್ರೊಬ್ರೇ ಮಾತಾಡ್ತಾ ಇದ್ದಾರೆ.
ಸ್ಪೆಷಲ್ ವ್ಯಕ್ತಿ.
ಇಲ್ಲಿ ನೋಡ್ಬೋದು, ಅವರು ನಮ್ಮ ಹಿಂದೆ ಹಿಂದೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಓಕೆ, ಜೊತೆಗೆ ಮಾತಾಡ್ತಾ ಇದ್ದಾರೆ.
ಜೊತೆಗೆ ಏನೇನೋ ಮಾತಾಡ್ತಿದ್ದಾರೆ.
ನಮ್ಮ ಪ್ರಜ್ಞಾಕಿಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ, ಏನ್ ಮಾಡ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಹೆದರಿಕೆ ಬರ್ತಾ ಇದೆ. ಸೊ ಅದಕ್ಕೆ ನಾವು ಈಗ ಬೇಗ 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 ಹೋಗ್ತಾ ಇದ್ದೀವಿ. ಐಸೆ ಟೀಕೆ, thank you. ಇವರು ಅಂಕಲ್ ಹೇಳಿದ್ರು ಹೀಗೆ ಹೋಗಿ ಮತ್ತೆ ರೈಟ್ ಹೋಗಿ ಅಲ್ಲಿ ತುಳಜಾ ಭವಾನಿ ಮಂದಿರ ಸಿಗುತ್ತೆ ಅಂತ ಹೇಳಿದರು. ಸೊ ಆ ಕಡೆ ಹೋಗ್ತಾ ಇದ್ದೀವಿ. ಹೆಂಗೋ ನಮ್ಮ ಹಿಂದ್ಗಡೆ ಬರೋವರೆಗೆ ನಾವು ತಪ್ಪಿಸ್ಕೊಂಡ್ವಿ ಅವರಿಂದ. ನಾವು ಈಗ ದೂರ ಬಂದಿದ್ದೀವಿ.
ದೂರ ಬಂದಿದ್ದೀವಿ.
ಇಲ್ಲಿಂದ ಮಂದಿರದ ದಾರಿ ಸ್ಟಾರ್ಟ್ ಆಗುತ್ತೆ. ತುಂಬ ಕಲರ್ಫುಲ್ ಆಗಿದೆ. ನೋಡ್ಬೋದು ನೀವು, ಸ್ಯಾರೀಸು, ಸೀರೆಗಳು, ಹಸಿರು ಮತ್ತು ಕೆಂಪು ಬಣ್ಣದ ಸೀರೆಗಳಿದ್ದಾವೆ ನೋಡ್ಬೋದು. ಘಮ್ ಅನ್ನೋ ವಾಸನೆ ಬರ್ತಾ ಇದೆ ನೋಡಿ. ಅಮ್ಮನವರ ಫೋಟೋ ಮತ್ತೆ ವಿಗ್ರಹ ಕೂಡ ಅವ್ರಿಗೆ ಇಟ್ಕೊಂಡಿದ್ದಾರೆ.
ವಿಗ್ರಹ ಇದೆ. ಅಲ್ಲಿ ಬ್ಯಾಗ್ ನೋಡಿ, ಸಖತ್ತಾಗಿದೆ.
ಸೊ ಇಲ್ಲಿ ನೋಡಿ, ಕಾಲಭೈರವ ಟೆಂಪಲ್. ಇಲ್ಲಿಂದ ಕಾಲಭೈರವ ಟೆಂಪಲ್ಗೆ ಹೋಗ್ಬೋದು ನಾವು. ಎಲ್ಲಿ ಬಂದ್ವಿ ಅನ್ನೋ ಕನ್ಫ್ಯೂಸ್ ಬೇರೆ ಇತ್ತು ನಮಗೆ.
ಕೊನೆಗೂ ದೇವಸ್ಥಾನ ಹತ್ರ ಬಂದ್ವಿ.
ಸೊ ಬಂದ್ವಿ. ಮಾರುತಿ ಮಂದಿರ, ಆಂಜನೇಯನ ಮಂದಿರ, ಟೆಂಪಲ್, ಅದೇ ಶ್ರೀ ತುಳಜಾ ಭವಾನಿ ಮಂದಿರ ನೋಡ್ತಾ ಇದ್ದೀರಾ.
ಟೆಂಪಲ್.
ಇಂದ ಝಗಮಗಿಸ್ತಿದೆ ಈ ದೇವರ ದೇವಸ್ಥಾನ.
ಇಲ್ಲಿ ಚಪ್ಪಲಿ ಸ್ಟ್ಯಾಂಡು ಮತ್ತೆ ಬ್ಯಾಗ್ ಸ್ಟ್ಯಾಂಡ್ ಇದೆ. ಅವರೊಬ್ರು ಅಂಕಲ್ ಅವ್ರು ಹೇಳಿದ್ರು, ಇಲ್ಲಿ ದುಡ್ಡು ಕೊಡೋದಿಲ್ಲ, ನೀವು ಹೋಗಿ ಇಡ್ಬೋದು ಅಲ್ಲಿ ಅಂತ. ಭಯ್ಯ, ಬ್ಯಾಗ್ रखना था, कुछ पैसा देना है यहाँ पे?
चालले दादा. फ्री में, मंदिर का
फ्री में, ओके.
यूट्यूबर हो?
हाँ, हम लोग कर्नाटक से आए हैं.
हे कशाला घालायचं आणि काय म्हणून?
देवीसाठी घालायचं, देवीच्या
देवीच्या दर्शन आल्यावर एक आपण तर हेच कलर कशाला घालायचं? कशाला घालायचं?
हा, देवी.
ಇಲ್ಲಿ ಬಂದ್ರೆ, ತುಳಜಾಪುರಕ್ಕೆ ಬಂದ್ರೆ ಈ ತರದ ಬಳೆನೆ ಹಾಕೊಂಡು ಹೋಗ್ಬೇಕು. ಯಾಕಂದ್ರೆ ಇದು ದೇವಿಯ ಆಶೀರ್ವಾದ ಅಂತ ಇವ್ರು ಹೇಳ್ತಾರೆ. ಇದೇ ಕಲರ್ ಯಾಕೆ ಹಾಕ್ಬೇಕು ಅಂದ್ರೆ ಅದಕ್ಕೆ ಹೇಳ್ತಾರೆ ಅವರು, ದೇವಿಯ ಆಶೀರ್ವಾದ ಈ ಬಳೆಗಳು. ಅದಕ್ಕೆ ಇಲ್ಲಿ ಬಂದವಾಗ ಈ ತರದ ಬಳೆಗಳನ್ನೇ ಹಾಕೊಂಡು ಹೋಗ್ಬೇಕು ಅಂತ. ಅವ್ರಿಗೆ ಕನ್ನಡ ಬರುತ್ತೆ ಅನ್ಸತ್ತೆ. ಮನೀಷಾ. तुमचा? ಉರ್ಮಿಳಾ. ಅವರು ಅವ್ರ ವತಿಯಿಂದ ನಂಗೆ ಬಳೆ ಹಾಕ್ತಾ ಇದ್ದಾರೆ ಪ್ರೀತಿಯಿಂದ. ನಾನು ಹೇಳ್ದೆ ನಾವು ದುಡ್ಡಿಲ್ಲ ನಮ್ಮ ಹತ್ರ ಅಂತ, ಆದ್ರೂ ಅವರು ಕರೆದು ನಂಗೆ ಬಳೆ ಹಾಕ್ತಾ ಇದ್ದಾರೆ.
ಅಮ್ಮ, ನಿಮ್ಮ ಹೆಸರು? आपका नाम क्या है?
ನಾವ್ काय? ಮೋರ್ಬಾಯಿ.
ವಾವ್.
ಅಂದ್ರೆ ಕನ್ನಡದಲ್ಲಿ ನವಿಲು.
ನವಿಲು ತಾಯಿ, ನವಿಲಮ್ಮ ಅಂತ ಇವ್ರ ಹೆಸರು.
हो ताई, हो ताई, तोंड दाखवा की कॅमेरामध्ये. ऍक्शन, ऍक्शन.
तुम्ही आम्हाला पाया पडताल नसतंय का? म्हणजे तुम्ही आम्हाला आशीर्वाद द्यायचा असतंय. म्हणजे आम्ही आम्ही तिथनं इथपर्यंत आलो, तुम्ही आम्हाला आशीर्वाद द्यायचा.
नको बाबा, बातम्यावर कॅटली बाटली, दुधाची कॅटली बाटली, किटली पाण्याची बाटली. साडीतलं तर पाय काढायची. जे बाप्पा.
काय होत नसतंय ग. हा, पदर, हा. बरं.
बोलो.
कॅटली, कॅटली, दुधाची कॅटली, माझं नाव घ्यायला लागलं वाटली.
आपको कुछ हमें जरा नमस्कार करून जायचं, उचला बिचलाचं काय नाही, बंद झालं लास्ट टाइम.
Hello hello.
ओ ये शिवजी पार्वती मिलके खेलने वाला खेल है। ओके, इसीलिए यहाँ पे मंदिर में जो आते हैं ये सब ऐसा करते हैं क्या? हम भी आपके साथ में खेल सकते हैं क्या? लेकिन आपको पैसे देना चाहिए?
नहीं, फ्री में।
फ्री में।
हम सब एक फैमिली वाले हैं।
आप सभी फैमिली वाले हो?
हाँ, ऐसा
कोई भी खेल। लेकिन आप जो आपका जो कॉस्ट्यूम है, आपका जो ऐसा हाथ दिखाओ ना ऐसा। ನಾವು ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ತಗೊಳ್ಳೋಣ ಅಂತ ಒಳಗಡೆ ಹೋದ್ವಿ. ದರ್ಶನ ತಗೊಂಡು ವಾಪಸ್ ಒಳಗಡೆಯಿಂದ ಹೊರಗಡೆ ಬರುವಷ್ಟರಲ್ಲಿ ಅಕ್ಕನ ಹತ್ರ ಈ ನಮ್ಮದು ಬೋರ್ಡ್ ಮಾಡ್ಸಿದ್ವಲ್ಲ ಯೂಟ್ಯೂಬ್ ಚಾನಲ್ದು ಒಂದು ಹೆಸರು ಮಾಡ್ಕೊಂಡಿದ್ದೀವಿ. ಅದನ್ನ ಅವರು ಕರೆದು ಬಿಟ್ಟು ಏನಿದು ಅಂತ ಕೇಳಿದ್ರು. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಂತ ಕೇಳಿದವಾಗ ಅವ್ರು ಹೇಳಿದ್ರು, ಕೊಡಿ ನಾವು ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಂದನೇ ನಮಗೆ ಪೂಜೆ ಮಾಡಿ ದೇವರ ಹತ್ರ ಇದನ್ನ ಇಟ್ಟು ಪೂಜೆ ಮಾಡಿ ಕೊಟ್ಟಿದ್ದಾರೆ.
ಪೂಜೆ ಮಾಡಿಸೋ ಭಟ್ರು ಹೇಳಿದ್ರು, ನೀವು 3 ಜನ ಹೆಣ್ಮಕ್ಳೇ ಸೇರ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಏನೋ ಸಾಧನೆ ಮಾಡಬೇಕು ಅಂತ ಹೊರಟಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಮಗೆ ಇದನ್ನ ಕೊಟ್ಟರು. ನಿಜವಾಗ್ಲೂ ತುಂಬ ಖುಷಿ ಅನ್ನಿಸ್ತಿದೆ. ನಾವು ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನಾವು ಅವ್ರಿಗೆ ತೋರಿಸೂ ಇರಲಿಲ್ಲ ಅದನ್ನು. ಅವರೇ ಅದನ್ನು ನೋಡಿ ಅವರೇ ತಗೊಂಡು ಪೂಜೆ ಮಾಡಿಕೊಟ್ಟಿದ್ದಾರೆ.
ಒಂದು ರೊಟ್ಟಿ ತಗೊಂಬರಕ್ ಪಾಪ ಎಷ್ಟು ಕಷ್ಟಪಟ್ಟು ತಗೊಂಬಂದಿದ್ದಾನಂದ್ರೆ ಫುಲ್ ಖುಷಿಯಾಗಿದ್ದಾನೆ ಅವನು. ಅವನ ಮುಖದ ಮೇಲೆ ನಗು ನೋಡಿ. ಇದೊಂದು ರೊಟ್ಟಿ ತಗೊಂಬಂದಿದ್ದಕ್ಕೆ ನೋಡಿ ನೋಡಿ ಅವನ ಮುಖ ತೋರಿಸಿ, ಪಾಪ ಎಷ್ಟು ಖುಷಿ ಪಡ್ತಿದ್ದಾನೆ.
ಆಗ್ಲೇ ಕೈ ತೋರ್ಸ್ಕೊಡ್ತಿದ್ದೆ ಎಷ್ಟ್ ಚಂದ.
ಫ್ರೆಂಡ್ಸ್, ನಮ್ಮ ಹುಡುಗಿ ಫ್ರೆಂಡ್ಸ್ ವಿನುತಾ ಸಿಕ್ಕಾಪಟ್ಟೆ ಹೊಟ್ಟೆ ಹಸು ಹೊಟ್ಟೆ ಹಸು ಅಂದಿದ್ದು. ನಾವು ಮಧ್ಯಾಹ್ನ ಸಖತ್ತ ಬಿರಿಯಾನಿ ತಿಂದ್ಬಿಟ್ಟಿದೀವಿ. ನಾಳೆ ಬೆಳಗ್ಗೆವರೆಗೂ ಬಿರಿಯಾನಿ ತಡ್ಕೊಳ್ತದೆ, ಕೋಳಿ ಓಡಾಡ್ಕೊಂಡಿರ್ತದೆ ಹೊಟ್ಟೆ ಒಳಗಡೆ. ತುಂಬ ಒದಾಡ್ತಿದ್ಲು ಹಸು ಹಸು ಅಂತೇಳಿ. ನಮ್ಮ ರೂಲ್ಸ್ ಪ್ರಕಾರ ದುಡ್ಡನ್ನು ಖರ್ಚು ಮಾಡೋಂಗಿಲ್ಲ, ಅಲ್ಲಿ ಹೋಟ್ಲುಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದ್ವು. ಅದಕ್ಕೆ ಒಂದು ರೌಂಡಿಂಗ್ ಹೋಗಿ ಬಂದೆ. ಒಂದು ಅಜ್ಜ ಅಜ್ಜಿ ಕುತ್ಕೊ ಊಟ ಮಾಡ್ತಾಯಿದ್ರು. ಹೋಗಿ ಕೇಳಿದೆ, ನಾವು ಹಿಂಗೆ ಹಿಂಗೆ ಬಂದಿದ್ದೀವಿ, ನಂಗೆ ಬರೋ ಹಿಂದಿಲ್ಲ, ಅವ್ರು ಏನು ಅರ್ಥ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅಜ್ಜಿ ಇಲ್ಲ ಇಲ್ಲ ಹೋಗು ಹೋಗು ಅಂದರು. ಪಕ್ಕಕ್ಕಿದ್ದ ರೊಟ್ಟಿ ಅಂತ ಕೊಡವೆ ಅಂತಂದ್ರು. ಆಮೇಲೆ ಅವ್ರು ಕೊಟ್ಟರು, ತಗೊಬಂದು ಕೊಟ್ಟೆ. ಹೆಂಗೆ ತಿಂತಾಳೆ ನೋಡ್ರಿ ನೋಡ್ರಿ. ನಾ
ಇದು ಇವತ್ತಿನ ನಮ್ಮ ಬೆಡ್ರೂಮ್ ಆಗಿದೆ. ಇವತ್ತು ನಾವಿಲ್ಲೇ ಮಲಗ್ತಾ ಇದ್ದೀವಿ.
Open AC.
ನೋಡಿ, ಇಲ್ಲೆಲ್ಲ ಮಲಗಿದ್ದಾರೆ. ನಾವು ಅವ್ರ ಜೊತೆಗೆ ಇವತ್ತು ಇಲ್ಲಿ ಮಲಗ್ತಾ ಇದ್ದೀವಿ. ಮತ್ತೆ ಸಿಗೋಣ, ಎಲ್ಲರಿಗೂ ಬಾಯ್, ಒಳ್ಳೆಯದಾಗಲಿ.